ಸುಶೀಲಾಬಾಯಿ ವೈಜನಾಥ್ ಉಪ್ಪಿನವರು ಅವರು ಕಾಲಿನ ಭಾಳ ತೊಂದರೆ ಆಗಿತ್ತು. ನಾನಂತೂ ಭಾಳ ಜನ ಮನೆಗೆ ಹೋಗ್ತೀವಿ, ನೋಡ್ತೀವಿ, ಆದ್ರೆ ಒಂದು ಕೂಸಿಗೆ ನೋಡ್ಕೊಂಡಿನಾಗ ಸೇವಾ ಮಾಡಿದವರು ಅವ್ರ ಯಜಮಾನ್ರು ವೈಜನಾಥ ಉಪ್ಪಿನವರು.
ಇಲ್ಲ, ಈ ಕಡೆ ಬಾಜು ಬರ್ತದ.
ಬಹುತೇಕ ಇದು ಗಂಡ ಹೆಂಡತಿ ಅಂತಕ್ಕಂಥದ್ದು ಇದು ಒಂದು ರೀತಿ ಇದು ಭಾಳ ಶ್ರೇಷ್ಠ ಇದೆ.
ಹಾಂ, ಗದಿಗೆ ಗದಿಗೆ ಬಲ್ಲಿ ಅದ ಫಂಕ್ಷನ್.
ಇದರಲ್ಲಿ ಒಬ್ಬರೊಬ್ಬರು ಮನಸ್ಸುಗಳನ್ನು ಅರ್ಥ ಮಾಡ್ಕೊಂಡು ಇವರಿಗೆ ತೊಂದರೆ ಇದ್ದಾಗ ಅವ್ರು ನೋಡೋದು, ಅವ್ರಿಗೆ ತೊಂದರೆ ಇದ್ದಾಗ ಇವ್ರು ನೋಡ್ತಕ್ಕಂಥದ್ದು, ಈ ಮನಸ್ಸುಗಳಿವಲ್ಲ, ಇದೇ ನಿಜವಾಗಿ ದೇವ್ರು ಮೆಚ್ಕೊಳ್ತಕ್ಕಂಥದ್ದು.
ಹಾಂ ಹಾಂ, ಬರ್ರಿ ಬರ್ರಿ.
ಇವತ್ತು ತಾಯಿಯವ್ರು ಇಷ್ಟು ಒಂದು ನಾಲ್ಕು ಹೆಜ್ಜೆ ಇಡ್ಲತ್ತಾರಂದ್ರೆ ಅದಕ್ಕೆಲ್ಲ ಶ್ರೇಯಸ್ಸು ವೈಜನಾಥ್ ಉಪ್ಪಿನವರಿಗೆ ಸಲ್ತದೆ. ಅಷ್ಟೊಂದು ಅವ್ರ ಸೇವೆಯನ್ನು ಮಾಡಿದವರು, ಒಂದು ಪೂಜಾ ತಪಸ್ಸು ಮಾಡಿನಂಗೆ ಅವ್ರ ಸೇವೆ ನಮ್ಮ ವೈಜನಾಥ್ ಉಪ್ಪಿನವರು. ಆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎನ್ನುವುದು ಎಲ್ಲಾದರೂ ನೋಡ್ಬೇಕಂದ್ರೆ ಸುಶೀಲಾಬಾಯಿ ವೈಜನಾಥ್ ಉಪ್ಪಿನವ್ರ ಹತ್ತಿರ ನೋಡಬೇಕು. ಅಷ್ಟೊಂದು ಅವರು ಪ್ರೇಮ್ ಪ್ರೀತಿಯಿಂದ ಬಾಳ್ತಾ ಇದ್ದಾರೆ. ಅಂಥವರಿಗೆ ಈಗ ಗೌರವ ಸಮರ್ಪಣೆ ಆಶೀರ್ವಾದವನ್ನು ನಡೀತದೆ.
ಸಚಿನ್ ಅವ್ರಿ. ಹ್ಞೂ, ಮ್ಯಾಗ ಸಚಿನ್ ಮಲ್ಕಾಪುರ್, ಸಚಿನ್ ಮಲ್ಕಾಪುರ್ ಸಿಂಡಿಕೇಟ್ ಮೆಂಬರ್.
ಇದೀಗ ಸಚಿನ್ ಮಲ್ಕಾಪುರ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತ. ಇದೀಗ ಶರಣೆ ಸುಶೀಲಾಬಾಯಿ, ಶರಣ ವೈದ್ಯನಾಥ್ ಉಪ್ಪಿನ್ ದಂಪತಿಗಳಿಗೆ ಪರಮ ಪೂಜ್ಯರಿಂದ ಗೌರವಾರ್ಪಣೆ, ಆಶೀರ್ವಾದ. ಶ್ರೀಮಠದ ಎಲ್ಲ ವಿಧಾಯಕ ಕಾರ್ಯಗಳಿಗೆ ಅತ್ಯಂತ ಭಕ್ತಿ ನಿಷ್ಠೆಯಿಂದ, ದಾಸೋಹಂ ಭಾವದಿಂದ ನಿರಂತರ ದಾಸೋಹ ಕೈಯುತ್ತಾ ಇರತಕ್ಕಂಥ ಶರಣ ದಂಪತಿಗಳಿಗೆ ಈಗ ಪರಮ ಪೂಜ್ಯರಿಂದ ಆಶೀರ್ವಾದ, ಗೌರವಾರ್ಪಣೆ ಸಲ್ಲಿಸಲಾಗ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.